ಏನು ಮಾಡಿದ್ದಾರೆ ಅಂತ ಅಲ್ಲಿ ಗೊತ್ತಾಗ್ತದೆ. ನಾನು ಇಲ್ಲಿ ಚರ್ಚೆ ಮಾಡೋದು.
ಕರಾವಳಿ ಭಾಗದ ಸರಣಿ ಕೊಲೆಗಳಿಂದ ಸಿಎಂ ಟೆನ್ಷನ್ ಆದಂತೆ ಕಾಣಿಸ್ತಾ ಇದೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಿಎಂ ಮಹತ್ವದ ಸಭೆ ನಡೆಸಿದ್ದು, ಉಡುಪಿ ಹಾಗೂ ಮಂಗಳೂರಿಗೆ ವಿಶೇಷ ಕ್ರಮಗಳನ್ನ ಜಾರಿ ಮಾಡುವಂತೆ ಸೂಚಿಸಿದ್ದಾರೆ. ಶಕ್ತಿ ಭವನದ ಕಚೇರಿಗೆ ಡಿಜಿಪಿಯನ್ನ ಕರೆಸಿಕೊಂಡು CM Bommai ಕರಾವಳಿ ಜಿಲ್ಲೆಗಳಲ್ಲಿನ ಲಾ ಅಂಡ್ ಆರ್ಡರ್ ಬಗ್ಗೆ ಮಹತ್ವದ ಚರ್ಚೆ ನಡೆಸಿದ್ದಾರೆ.
ಡಿ ಜಿ ಮತ್ತು ಹಿರಿಯ ಅಧಿಕಾರಿಗಳಿಗೆ ಇನ್ನೊಂದು ಸುತ್ತಿನ ಚರ್ಚೆ ಇದೆ. ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಕರಾವಳಿ ಪ್ರದೇಶದಲ್ಲಿ ಏನೆಲ್ಲ ಕ್ರಮಗಳನ್ನು ವಿಶೇಷವಾಗಿ ಇವೆರಡು ಜಿಲ್ಲೆಗಳಲ್ಲಿ ಅಲ್ಲಿರು ಅಲ್ಲಿರುವಂಥ ಹಿನ್ನೆಲೆಯಲ್ಲಿ ಇನ್ನಷ್ಟು ಕಠಿಣ ಕ್ರಮಗಳನ್ನು ಏನು ತೆಗೆದುಕೋಬೇಕು ಅನ್ನೋದನ್ನು ಇವತ್ತು ಉನ್ನತ ಮಟ್ಟದ ಸಭೆಯಲ್ಲಿ ತೀರ್ಮಾನಗಳನ್ನು, ಕೆಲವು ನಿರ್ಬಂಧಗಳನ್ನು ಹೇರುವಂಥದ್ದು. ಇನ್ನೊಂದು, ಆಮೇಲೆ ಅಲ್ಲಿ ಕೇರಳ ಬಾರ್ಡ್ರ್ ಇದೆ, ಅಲ್ಲಿ ಸುಮಾರು ಐವತ್ತೈದು ರಸ್ತೆಗಳಿದೆ. ಯಾವ ರೀತಿ ಅದನ್ನೆಲ್ಲವನ್ನು ಕೂಡ ಯಾವ ರೀತಿ
ಜನ ಹೇಳ್ತಾರೆ ಟಿವಿ ಸೀರಿಯಲ್ ಮಾಡೋದೇ ಗೃಹಿಣಿಯರಿಗೋಸ್ಕರ ಅಂತ. ನೀವದನ್ನ ಬದಲಾಯಿಸಿ ಸಾಧಕ ಮಹಿಳೆಯರಿಂದ ಸಾಧನೆಯ ಪಾಠ ಕಲೀರಿ. ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ನಿಭಾಯಿಸಬೇಕನ್ನುವಂಥದ್ದು ಇವತ್ತು ತೀರ್ಮಾನವನ್ನು ಉನ್ನತ ಮಟ್ಟದ.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಬಿದ್ದಿದೆ. ಸಿಎಂ, ಗೃಹ ಸಚಿವರು ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು. ಇವರು ಅತ್ಯಂತ ದುರ್ಬಲ ಮುಖ್ಯಮಂತ್ರಿ ಎಂದು Siddaramaiah ವಾಗ್ದಾಳಿ ನಡೆಸಿದ್ದಾರೆ. ಇನ್ನು Siddaramaiah ಆರೋಪಗಳಿಗೆ ಟಾಂಗ್ ಕೊಟ್ಟಿರೋ ಸಿಎಂ, Siddaramaiah ಸಿಎಂ ಆಗಿದ್ದಾಗ ಮೂವತ್ತೆರಡು ಕೊಲೆಗಳಾಗಿದ್ವು, ಆಗ Siddaramaiah ಏನ್ ಮಾಡ್ತಾ ಇದ್ರು ಅಂತ ಗೊತ್ತಿದ್ಯಾ ಅಂತ ಕೇಳಿದ್ದಾರೆ.
ನೇರವಾಗಿ ಚೀಫ್ ಮಿನಿಸ್ಟರ್ ಕೈ ಕೆಳಗಡೆ ಇಂಟರ್ ಇಂಟೆಲಿಜೆನ್ಸ್ ಇರೋದು. Is it not a failure of the intelligence? Is it not a failure of the chief minister? Is it not a failure of the law law I mean home minister? ಇವರು ರಕ್ಷಣೆ ಕೊಡಕ್ ಆಯ್ತಲ್ಲ. ಮತ್ತು ಭಯದಿಂದ ಬದುಕಬೇಕಾದಂತ ವಾತಾವರಣ ನಿರ್ಮಾಣ ಆಗಿದೆ. This government is miserably failed. Murder ಆಗಿರೋದು ನಿನ್ನೆ, ಮರ್ಡರ್ ಆಗಿರೋದು ಮೂರು ದಿನದಲ್ಲಿ. ಇವತ್ತು ಅನೇಕ ಕಡೆಗಳಲ್ಲಿ ಮರ್ಡರ್ಗಳಾದ. Say that this government is dead or alive. ಸತ್ತೋಗಿದೆ ಸರ್ಕಾರ. ನಾನು ಹೇಳ್ತೀನಿ ಬಸವರಾಜ Bommai ಅವರೇ, ನೀವು ಸರ್ಕಾರ ನಡಕ್ಕಾಗದಿದ್ರೆ ಬಿಟ್ಬಿಟ್ಟು ಹೋಗ್ರಿ ಅತ್ತಿಗೆ. ನಿಮಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಅನ್ನೋದಾದ್ರೆ, ವಿರೋಧ ಪಕ್ಷದವ್ರ ಮಾತುಗಳನ್ನ ಕೇಳ್ತಕ್ಕಂಥ ಸೌಜನ್ಯ ಇಲ್ಲ ಅನ್ನೋದಾದ್ರೆ, you resign and get out.
ಈ Siddaramaiah ಇದ್ದಾಗ ಸರಣಿ ಕೊಲೆ ಮೂವತ್ತೆರಡಾಗಿದೆ. ಅವ್ರೇನು ಮಾಡ್ತಿದ್ದಂತ ಅವಾಗ? ಸುಮ್ಮನೆ ಎಲ್ಲದಕ್ಕೂ ರಾಜಕಾರಣವನ್ನು ಹೇರುವಂಥದ್ದು. ಇವತ್ತು ಎಲ್ಲ ರಾಜಕೀಯ ಚಸ್ಮಾದಿಂದ ನೋಡಿದರೆ ಅದೇ ಥರ ಕಾಣ್ತದೆ. ಅವ್ರ ಹೇಳಿಕೆಗೆ ಏನೂ ಮಹತ್ವ ಇಲ್ಲ. ನಮ್ಗೆ ಗೊತ್ತಿದೆ ಹೆಂಗೆ ನಿಭಾಯಿಸ್ಬೇಕು ಅನ್ನುವಂಥದ್ದು. ಈಗಿರುವಂಥ ಪರಿಸ್ಥಿತಿಯನ್ನು ನಿಭಾಯಿಸ್ತಾ ಇದ್ದೇವೆ. ಈಗ ಉದಾಹರಣೆಗೆ ಮೊದಲನೇ ಕೊಲೆ ಆದಂಥ ಎಲ್ಲರನ್ನೂ ಕೂಡ ದಸ್ತಗಿರಿ ಮಾಡಿದ್ದೇವೆ. ಎರಡನೇದು ಕೊಲೆ ಕೂಡ ಇಬ್ಬರು ದಸ್ತಗಿರಿ ಮಾಡಿ ಮಾಡ್ತಾ ಇದ್ದೇವೆ. ಆದ್ದರಿಂದ ಯಾವುದೂ ಕೂಡ ಹಿಂದೆ ಬಿದ್ದಿಲ್ಲ.
ಬಿಜೆಪಿ ಮುಖಂಡ praveen nettaru ಕೊಲೆ ಕೇಸ್ಗೆ ಸಂಬಂಧಪಟ್ಟ.